Hi friends, welcome back to my channel Puvvadianulifestyle. ಈಗ ನಾನು dry fruits ladoo ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಣ ದ್ರಾಕ್ಷಿ ಇಟ್ಕೊಂಡಿದ್ದೀನಿ, ವಾಲ್ನಟ್ಟು ಮತ್ತು ಪಿಸ್ತಾ, ಇದು ಒಣ ಖರ್ಜೂರ ಮತ್ತು ಬಾದಾಮಿ ಎಲ್ಲ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ಇದು ಸೂರ್ಯಕಾಂತಿ ಬೀಜ ಮತ್ತು ಸಿಹಿ ಕುಂಬಳಕಾಯಿ ಬೀಜ. ಇದನ್ನೇನು ಪೀಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಅದು ಸೀಡ್ಸು ಅಂದರೆ ಬೀಜ ಸಣ್ಣದಾಗೇ ಇರುತ್ತಲ್ವ, ಹಾಗಾಗಿ. ಇದರಲ್ಲಿ ಗಸಗಸೆ ಮತ್ತು ಈ ಬೀಜ ಬಂದು ಕರ್ಬೂಜ ಹಣ್ಣಿನ ಬೀಜ, ಕರ್ಬೂಜ ಹಣ್ಣು ಅಂತಾರಲ್ಲ ಅದ್ರ ಬೀಜ ಇದು. ನೋಡಿ, ಈ ಥರ ರೆಡಿನೇ ಸಿಗತ್ತೆ ಇದೆಲ್ಲ, ಇದು ರೆಡಿ ಸಿಗುತ್ತೆ. ಇವನ್ನೆಲ್ಲ ಪೀಸ್ ಮಾಡ್ಕೋಬೇಕು. ಬಾದಾಮಿ, ಒಣ ಖರ್ಜೂರ, ವಾಲ್ನಟ್ ಮತ್ತು ಪಿಸ್ತಾ. ಪಿಸ್ತಾ ಏನು ಪೀಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗೆ ಇಟ್ಕೊಳ್ಳೋದು. ಒಣ ದ್ರಾಕ್ಷಿನೂ ಹಾಗೆ ಇಟ್ಕೊಳ್ಳೋದು. ಈಗ ಬೆಂಡ್ ಖರ್ಜೂರ ಬರುತ್ತಲ್ವ, ಅದನ್ನು ಚೆನ್ನಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಅದಾದಮೇಲೆ ತೋರಿಸ್ತೀನಿ ನಾನು.
గ్రైండ్ చేసుకునేది.
ನೋಡಿ, ಈ ಥರ ಬೆಂಡ್ ಖರ್ಜೂರ ಅಂತಾರಲ್ವ, ಮೆತ್ತಗಿರುತ್ತಲ್ಲ ಖರ್ಜೂರ, ಸಾಫ್ಟ್ ಖರ್ಜೂರ, ಅದನ್ನು ಪೀಸ್ ಮಾಡ್ಕೋಬೇಕು ಈ ಥರ. ಅದನ್ನು ನೋಡಿ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಇದನ್ನು ತುಪ್ಪದಲ್ಲಿ ಹುರ್ಕೋಬೇಕು. ನೋಡಿ, ತುಪ್ಪದಲ್ಲಿ ಈಗ ಬೆಂಡ್ ಖರ್ಜೂರನ ಅಂದರೆ ಮೆತ್ತಗಿರೋ ಖರ್ಜೂರನ ಎಲ್ಲ ಹುರ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಬೇರೆದೆಲ್ಲ ನಾನು ಆವಾಗಲೇ ಏನೇನು ತೋರಿಸಿದ್ನಲ್ಲ ಅದನ್ನೆಲ್ಲ ಹುರಿದು ಇಟ್ಟಿದ್ದೀನಿ. ತುಪ್ಪದಲ್ಲೇ ಹುರಿಬೇಕು ಎಲ್ಲನೂ, ಎಲ್ಲ ಹುರಿದು ಇಟ್ಟಿದ್ದೀನಿ ಇಲ್ಲಿ. ನೋಡಿ, ಡ್ರೈ ಫ್ರೂಟ್ಸು, ಒಣಕೊಬ್ಬರಿ ಮತ್ತು ಗಸಗಸೆ ಎಲ್ಲ ಹುರ್ಕೊಂಡಿದ್ದೆ. ಆಮೇಲೆ ಬೆಂಡ್ ಖರ್ಜೂರ, ಮೆತ್ತಗಿರೋ ಖರ್ಜೂರ, ಇದು ಎಂಥದೋ ಡೇಟ್ಸ್ ಅಂತಾರೆ ಇದನ್ನು, ಲಯನ್ ಡೇಟ್ಸಲ್ಲಿ ಬೆಂಡ್ ಖರ್ಜೂರ ಅಂದರೆ ಕೊಡ್ತಾರೆ. ಆ ಡೇಟ್ಸು ಎಲ್ಲ ತುಪ್ಪದಲ್ಲಿ ಹುರ್ಕೊಂಡಿದ್ದೆ. ಇವಾಗ ಪೂರ್ತಿ ಕಲಿಸ್ತಾ ಇದ್ದೀನಿ ಉಂಡೆ ಕಟ್ಟೋಕ್ಕೆ. ಬಿಸಿ ಇದೆ, ಹಾಗಾಗಿ ಇದರಲ್ಲಿ ಕಲಿಸ್ತಾ ಇದ್ದೀನಿ, ಕೈಯಲ್ಲಿ ಕಲಿಸ್ತಾ ಇದ್ದೀನಿ. ಕಚ್ಚಿ ಇಲ್ಲ, ತೆಗೆದ್ಬಿಟ್ಟು ಅದು ಕಟ್ ಮಾಡಿಬಿಡ್ರಿ, ನಾನು ಆಮೇಲೆ ಹೇಳ್ತೀನಿ. ಇಲ್ಲ, ನೀವು ಹೇಳಿ ಪರವಾಗಿಲ್ಲ. ಉಂಡೆ ಕಟ್ಟಿರೋದು ಇದು dry fruits ladoo.
Dry fruits ladoo ಉಂಡೆ ಕಟ್ಟಿರೋದು ಇದು.
ಬೆಲ್ಲ ಬಳಸದೆ, ಸಕ್ಕರೆ ಬಳಸದೆ ಮಾಡಿರೋದು.
ನೋಡಿ, ಆಗಲೇ ನಾನು ತೋರಿಸಿದ್ನಲ್ಲ, dry fruits laddu ರೆಡಿಯಾಗಿದೆ ನೋಡಿ. Thanks for watching.